ಕಿಂಚಿತ್ ಪೂರ್ವಕಥಾನುವಾದ. ಯಯಾತಿಯ ವಂಶವನ್ನು ಹೇಳ್ತಾ ಯಯಾತಿಯ ಮಗ ಯದುರಾಜ. ಯದುರಾಜನಿಗೆ ಅನೇಕ ಮಕ್ಕಳಿದ್ದರು. ಸಹಸ್ರದ, ಪಯೋದ, ಕ್ರೋಷ್ಟ್ರ, ನೀಲ, ಅಂಜಕ ಅಂಥೇಳಿ 5 ಜನ ಮಕ್ಕಳು. ಅದರಲ್ಲಿ ಸಹಸ್ರದನ ಮಗನೇ ಹೈಹಯ, ಹಯ, ವೇಣುಹಯ ಅಂತ. ಹೈಹಯ ವಂಶ ಕಾರ್ತವೀರ್ಯಾರ್ಜುನ ಬಂದದ್ದು. ಹೈಹಯ ಅನ್ನೋನ ಮಗನೇ ಧರ್ಮನೇತ್ರ, ಅವನ ಮಗ ಕಾರ್ತ, ಅವನ ಮಗ ಸಾಹಂಜಿ, ಸಾಹಂಜಿಯನ ಮಗನೇ ಮಹಿಷ್ಮಾನ್, ಮಹಿಷ್ಮಾನನ ಮಗನೇ ಭದ್ರಶ್ರೇಣಿ, ಅವನ ಮಗನೇ ದುರ್ದಮ, ದುರ್ದನ ಮಗನೇ ಕನಕ ಅಂತ. ಕನಕನಿಗೆ ಕೃತವೀರ್ಯ, ಕೃತೌಜ, ಆಮೇಲೆ ಕಾರ್ತವೀರ್ಯ ಅಂತ ಮಕ್ಕಳು. ಕೃತವೀರ್ಯನ ಮಗನೇ ಅರ್ಜುನ, ಅವನೇ ಕಾರ್ತವೀರ್ಯಾರ್ಜುನ ಅಂತ ಅವನ ಕಥೆಯನ್ನು ಹೇಳ್ತಾರೆ. ಕಾರ್ತವೀರ್ಯಾರ್ಜುನ ದತ್ತಾತ್ರೇಯ ರೂಪಿ ಭಗವಂತನಲ್ಲಿ ವಿಶೇಷ ಸೇವೆಯನ್ನು ಮಾಡಿ, ಅಧ್ಯಯನವನ್ನು ಮಾಡಿ ಸೇವೆ ಮಾಡಿದವನು. ಅವನೊಂದು ತಪ್ಪನ್ನು ಮಾಡಿದ ಅಂತ ಒಮ್ಮೆ ಇವನು ರಾವಣನನ್ನು ಗೆದ್ದವನು. ಆ ಮಾತನ್ನು ಹರಿವಂಶ ಹೇಳುತ್ತೆ. ಕಾರ್ತವೀರ್ಯಾರ್ಜುನನಿಗೆ 1000 ತೋಳು. ಕಾರ್ತವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರಮಾನ್ ಯಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ ಅಂತ ಕಳೆದು ಹೋದ ಪದಾರ್ಥಗಳನ್ನು ಪಡೆಯೋದಕ್ಕೆ ಕಾರ್ತವೀರ್ಯಾರ್ಜುನನ ಸ್ಮರಣೆ ಮಾಡಿ ಅಂತ ಅವನ ಸ್ತೋತ್ರವೂ ಉಂಟು. ರಾವಣನನ್ನು ಗೆದ್ದಿದ್ದ. ಒಮ್ಮೆ ಕಾರ್ತವೀರ್ಯಾರ್ಜುನ ಅಗ್ನಿಗೆ ಭಿಕ್ಷೆ ಕೇಳ್ದ, ನನಗೆ ಏನಾದರೂ ಭಿಕ್ಷೆ ಕೊಡು ಅಂತ. ಒಂದು ಅರಣ್ಯವನ್ನು ಸುಟ್ಕೋ ಅಂದ. ಅಲ್ಲಿ ಏನಾಗಿತ್ತು, ವಸಿಷ್ಠರ ಆಶ್ರಮ ಇತ್ತು, ಅದರ ಸಮೇತ ಸುಟ್ಟುಬಿಟ್ನಂತೆ. ವಸಿಷ್ಠರು ಶಾಪ ಕೊಟ್ಟರು, ಕ್ಷತ್ರಿಯರು ಬ್ರಾಹ್ಮಣರನ್ನು ರಕ್ಷಣೆ ಮಾಡೋದು ಬಿಟ್ಟು ಅವರ ಆಶ್ರಮ ಸುಡ್ತಾ ಇದೆ, ನಿನಗೊಬ್ಬ ಬ್ರಾಹ್ಮಣನೇ ನಿನ್ನನ್ನು ಕೊಲ್ಲಿ ಅಂತ. ಅದಕ್ಕೆ ಈ ಪರಶುರಾಮಾಚಾರ್ಯ ಬಂದದ್ದು. ಕಾರ್ತವೀರ್ಯನ ಮಗ ಜಯಧ್ವಜ, ಅವನ ಮಗ ತಾಲಜಂಗ ಅಂತ. ಇದಾದ ಮೇಲೆ ಯದುವಿನ ಮತ್ತೊಬ್ಬ ಮಗ ಕ್ರೋಷ್ಟ್ರು, ಅವನ ಮಗ ಯುಧಾಜಿತ್, ಅವನ ಮಗನೇ ವೃಷ್ಣಿ, ವೃಷ್ಣಿಯ ಮಗ ಶ್ವಪಲ್ಕ ಅಂತ. ಶ್ವಪಲ್ಕ ಬಂದು ಅಕ್ರೂರನ ತಂದೆ. ಈ ಶ್ವಪಲ್ಕನ ಹೆಂಡತಿಯ ಹೆಸರು ಗಾಂಧೀನಿ ಅಂತ. ಶ್ವಪಲ್ಕಃ ಕಾಶಿರಾಜಸ್ಯ ಸುತಾಂ ಭಾರ್ಯಾಂ ಅವಿಂದತ ಗಾಂಧೀನೀಂ ನಾಮ ಸಾಗಾಂ ತು ದದೌ ವಿಪ್ರೇಷು ನಿತ್ಯಶಃ. ಸಾಮಾತು ರುದರಸ್ಥಾತು ಬಹೂನು ವರ್ಷ ಗಣಾನ್ಖಿಲ ನಿವಸಂತೋ ನವೈ ತತ್ರ ಗರ್ಭಸ್ಥಾಂ ತಾಂ ಪಿತಾಬ್ರವೀತ್.
ಈ ಶ್ವಪಲ್ಕನ ಹೆಂಡತಿ ಗಾಂಧಿನಿ, ಇವನು ಕಾಶಿರಾಜನ ಪಟ್ಟಣಕ್ಕೆ ಬಂದಿದ್ದ. ಕಾಶಿರಾಜನ ಪಟ್ಟಣಕ್ಕೆ ಬರಲಿಕ್ಕೆ ಕಾರಣ ಏನು ಅಂದರೆ ಅಲ್ಲಿ ಮಳೆ ಆಗಿರಲಿಲ್ಲ. ಅವತ್ತಿನ ಕಾಲದ ಒಳ್ಳೆ ಜ್ಯೋತಿಷ್ಕರು ಹೇಳಿದ್ರು, ಶ್ವಪಲ್ಕನನ್ನು ನಿಮ್ಮೂರು ಕಳಿಸಿದ್ರೆ ಮಳೆ ಆಗತ್ತೆ. ಅವನಿದ್ದಲ್ಲಿ ಮಳೆ ಬೆಳೆ ಇದಕ್ಕೆ ಯಾತಕ್ಕೂ ಕೊರತೆ ಇರಲಿಲ್ಲ, ಅಂಥ ಪುಣ್ಯಾತ್ಮ ಅವನು. ಬಂದ, ಒಳ್ಳೆ ಮಳೆ ಆಯಿತು, ಬೆಳೆಯೂ ಆಯಿತು. ಕಾಶಿರಾಜನಿಗೆ ಏನು ಲೋಭ, ಇವನನ್ನು ನಾನು ಊರು ಬಿಟ್ಟು ಕಳಿಸ್ಬಾರ್ದು, ಇಲ್ಲೇ ಇದ್ಬಿಟ್ರೆ ಸದಾ ಮಳೆ ಆಗುತ್ತಲ್ಲ. ಇಲ್ಲ ನೀನು ಹೋಗಬೇಡ ಅಂದ. ಇಲ್ಲಪ್ಪ, ನಾನು ಲಗ್ನ ಆಗಬೇಕು, ಇಲ್ಲೇ ಒಂದೇ ಕಡೆ ಕೂಡಲಿ ಹೇಗೆ, ನಾನು ನಮ್ಮ ಹುಡುಗಿನೇ ಕೊಡ್ತೇನೆ ಅಂದ. ನನಗೆ ಪುಣ್ಯಾತ್ಮರಾದರೆ ಮಾಡ್ಕೋತೀನಿ, ಕಂಡ ಕಂಡ ಹುಡುಗಿನ ಮಾಡ್ಕೊಂಬಲ್ಲ ಅಂದ. ಇಲ್ಲ, ನನ್ನ ಮಗಳು ಮಹಾಪುಣ್ಯವಂತಳು. ಏನಂಥ ಪುಣ್ಯ ಮಾಡ್ಯಾಳೆ? ಸಾಮಾನ್ಯ ಪುಣ್ಯವಂತರು ಅಂದರೆ ಏಕಾದಶಿ ಮಾಡ್ತಾರೆ, ಚಾತುರ್ಮಾಸ್ಯ ಮಾಡ್ತಾರೆ, ರಂಗೋಲಿ ಗಂಗೋಲಿ ಹಾಕ್ತಾರೆ, ಅಪ್ಪ ಅಮ್ಮಂಗೆ ಅನೂತನವಾಗಿದ್ದಾರೆ. ಈ ಪುಣ್ಯಾತ್ಮಳು ಗರ್ಭದಲ್ಲಿದ್ದಾಗಲೇ ಗರ್ಭದಿಂದ ತುಂಬ ವರ್ಷ ಆಚೆ ಬಂದಿಲ್ಲ. ಆಮೇಲೆ ಏನೋ ಸೂಚನೆ ಆಯಿತು, ಅವರಪ್ಪ ಬಂದು ಕೈ ಮುಗಿದು ಆ ಗರ್ಭದ ಮುಂದೆ ಪ್ರಾರ್ಥನೆ ಮಾಡ್ದ, ಯಾವುದೋ ಒಂದು ವಿಶಿಷ್ಟವಾದ ಮಗು ಇರಬೇಕು, ನೀನು ಆಚೆ ಬರಬೇಕಾದ್ರೆ ನಾವೇನು ಮಾಡ್ಬೇಕು ಹೇಳು ಅಂತ ಪ್ರಾರ್ಥನೆ ಮಾಡಿದರೆ ಅವಳು ಹೇಳಲು, ನಾನು ಹುಟ್ಟಿದ ದಿವಸದಿಂದ ಇದ್ದಷ್ಟು ದಿವಸ ಸಾಯೋವರೆಗೂ ಪ್ರತಿ ದಿವಸ ಒಂದೊಂದು ಗೋದಾನವನ್ನು ಮಾಡೋದಾದರೆ ಬರ್ತೇನೆ ಅಂತ ಗೋದಾನದ ಪ್ರತಿಜ್ಞೆಯನ್ನು ಮಾಡಿಸಿಕೊಂಡೇ ಹುಟ್ಟಿದ್ದರಿಂದ ಅವಳ ಹೆಸರು ಗಾಂಧಿನಿ. ಇಂಥ ಪುಣ್ಯಾತ್ಮಳು. ಹೇಳೋದಲ್ಲ, ಶ್ಲೋಕವೇ ಅದಿದೆಯಲ್ಲ, ನಾನು ಬರಬೇಕಾದ್ರೆ ಪ್ರತಿ ದಿವಸ ಒಂದು ಶ್ಲೋಕ, ಗಾಂಧೀನೀಂ ನಾಮ ಏನು, ಸಾಮಾತು ರುದರಸ್ಥಾತು ಬಹೂನ್ ವರ್ಷಗಣಾನ್ ಕಿಲ ನಿವಸಂತೌ ನವೈ ಜಗ್ನೆ ಗರ್ಭಸ್ಥಾಂ ತಾಂ ಪಿತಾಬ್ರವೀತ್. ಗರ್ಭದಲ್ಲಿರುವ ಆ ಮಗುವನ್ನು ತಂದೆ ಕೇಳ್ದ. ಪ್ರೋವಾಚ ಚೈನಂ ಗರ್ಭಸ್ಥ ಕನ್ಯಾಗಾಂ ಚ ದಿನೇ ದಿನೇ ಯದಿ ದದ್ಯಾಂ ತಥೋ ಅದ್ಯಾಹಂ ಜಾಯಯಿಷ್ಯಾಮಿ ತಾಂ ಪಿತಾ. ನೀನು ದಿನಾ ಮಾಡ್ತಿ, ಬರೀ ಪ್ರತಿಜ್ಞೆ ಎಲ್ಲ ಮಾಡೋದಾದರೆ ಬರ್ತೇನೆ ಅಂತ. ದಿನಾ ಅವಳ ಹೆಸರಲ್ಲಿ ಒಂದು ಗೋದಾನವನ್ನು ಮಾಡೋರಂತ. ಸತ್ತಾಗ ಒಂದು ಗೋದಾನ ಮಾಡಲಿಕ್ಕೆ ಕಷ್ಟ ಇದೆ ಅಂಥದ್ದು ಅಂತ ಎಂಥ ಪುಣ್ಯ. ಅದಕ್ಕೆ ಈ ತಂದೆ ತಾಯಿಗಳು ಮಹಾಪುಣ್ಯವಂತರಾದದ್ದರಿಂದಲೇ ಅಕ್ರೂರ ಅಷ್ಟು ಪುಣ್ಯವಂತ. ಅವನಿದ್ದಲ್ಲಿ ಮಳೆ ಬೆಳೆ ಯಾವುದು ಕೊರತೆನೇ ಇರ್ತಾ ಇರಲಿಲ್ಲ. ಅಕ್ರೂರ ಅಂಥ ಪುಣ್ಯಾತ್ಮ ಅವನು. ಅವರ ಕಥೆಯನ್ನು ಹೇಳಿ ಮತ್ತೆ ಯದುರಾಜನ ಮತ್ತೊಬ್ಬ ಮಗ ಕ್ರೋಷ್ಟ್ರು ಅಂತ, ಅವನ ಮಗ ದೇವಮೀಡುಷ, ದೇವಮೀಡುಷನ ಮಗನೇ ಶೂರ, ಶೂರನ ಮಗನೇ ವಸುದೇವ, ವಸುದೇವನ ಮಗನಾಗಿ ಕೃಷ್ಣ. ವಸುದೇವನ ತಮ್ಮ ಒಬ್ಬ ಇದ್ದ, ದೇವಭಾಗ ಅಂತ ಅವನ ಹೆಸರು. ವಸುದೇವನ ತಮ್ಮ ದೇವಭಾಗ, ದೇವಭಾಗನ ಮಗನೇ ಉದ್ಧವ. ಸೊ ಉದ್ಧವನಿಗೂ ಕೃಷ್ಣನಿಗೂ ಸ್ವಲ್ಪ ಹೋಲಿಕೆ ಇತ್ತಂತ, ಕಸಿನ್ಸು.
ವಸುದೇವ ದೇವಭಾಗ ಅಣ್ಣ ತಮ್ಮಂದಿರು. ವಸುದೇವನ ಮಗ ಕೃಷ್ಣ ಆದರೆ ದೇವಭಾಗನ ಮಗ ಉದ್ಧವ. ಆ ಅಂಶವನ್ನು ಇಲ್ಲಿ ಹೇಳ್ತಾರೆ. ಇದಾದ ಮೇಲೆ ಇವನಿಗೆ, ವಸುದೇವನಿಗೆ ಅನೇಕ ತಂಗಿಯರಿದ್ದರು. ಪೃತಾಂ ದುಹಿತರಂ ಚಕ್ರೆ ಯಾರ್ಯಾರು ಅನ್ನೋದಕ್ಕೆ ಇವನ ತಂಗಿಯರು ದೇವಭಾಗಸ್ತಥೋ ಜಗ್ನೆ ತಥಾ ದೇವಶ್ರವ ಪುನಃ ಪೃಥುಕೀರ್ತಿ ಪೃಥಾ ಚೈವ ಶ್ರುತದೇವ ಶ್ರುತಶ್ರವ ರಾಜಾದಿದೇವಿ ಪಂಚೈತ ವೀರಮಾತರಃ ಪೃತಾಂ ದುಹಿತರಂ. 5 ಜನ ಸೋದರತ್ತೆಯರು ಕೃಷ್ಣನಿಗೆ, ವಸುದೇವನ ತಂಗಿಯರು. ಪೃಥೆಯನ್ನು ಕುಂತಿ ಭೋಜನಿಗೆ ಕೊಟ್ಟರು, ಅದಕ್ಕೆ ಅವಳಿಗೆ ಕುಂತಿ ಕುಂತಿ ಅಂತ ಹೆಸರು, ಪೃಥಾ ಅಂತಾನೂ ಇದೆ. ವಸುದೇವನಿಗೆ ಒಟ್ಟು 14 ಜನ ಹೆಂಡತಿಯರು, ದೇವಕಿ ಮಾತ್ರ ಅಲ್ಲ. ಇನ್ನೂ ದೇವಕಿಯನ್ನು ಬಿಟ್ಟು ಇನ್ನೊಬ್ಳು ಪ್ರಸಿದ್ಧಿ ಇರೋದು ರೋಹಿಣಿ. ಅದಲ್ಲದೆ ಇಲ್ಲಿ ಹೇಳ್ತಾರೆ, ಯಾಪತ್ನ್ಯೋ ವಸುದೇವಸ್ಯ ಚತುರ್ದಶ ವರಾಂಗನಾಃ ಪೌರವಿ ರೋಹಿಣಿ ಇಂದಿರಾ ಆಮೇಲೆ ವೈಶಾಖಿ ಚ ತಥಾ ಭದ್ರ ಸುನಾಮ್ನಿ ಚೈವ ಪಂಚಮಿ ಸಹದೇವ ಶಾಂತಿದೇವ ಶ್ರೀದೇವ ದೇವರಕ್ಷಿತ ವೃಕದೇವಿ ಉಪದೇವಿ ದೇವಕಿ ಚೈವ ಸಪ್ತಮಿ ಅಂಥೇಳಿ ಈ ದೇವಕಿಯಲ್ಲಿ ಅವತಾರ ಮಾಡಿದ ಕೃಷ್ಣನೇ ಆ ಕಂಸನಿಗೆ ಮೃತ್ಯುವಾದ. ವಸುದೇವಾಚ್ಚ ದೇವಕ್ಯಾಂ ಜಗ್ನೇ ಶೌರಿ ಮಹಾಯಶಾಹ. ಯಾರು ಅಂದರೆ ರಾಮಾಚ್ಚ ನಿಶಟೋ ಜಗ್ನೆ ರೇವತ್ಯಾಂ ದಯಿತಸುತಃ ಸುಭದ್ರಾಯಾಂ ರಥೀಪಾರ್ಥ. ವಂಶವನ್ನು ಹೇಳ್ತಾ ಸುಭದ್ರೆಯಲ್ಲಿ ಇವನು ಹುಟ್ಟಿದ. ಯಾರು? ನಮ್ಮ ಅಭಿಮನ್ಯು, ಸುಭದ್ರೆಯ ಮಗನಾಗಿ. ಅಕ್ರೂರಾತೆ ಕಾಶಿ ಕನ್ಯಾಯಾಮ್, ಅಕ್ರೂರನಿಗೆ ಕಾಶಿ ಕನ್ಯೆಯನ್ನೇ ಮದುವೆ ಆದ ಸತ್ವಕೇತು ಅಂತ ಅಕ್ರೂರನ ಮಗ. ಇಷ್ಟು ಹೇಳಿ ಆದಮೇಲೆ ರಾಜರು ಮತ್ತೆ ಕೇಳ್ತಾರೆ, ಸ್ವಾಮಿ ವಿಸ್ತಾರವಾಗಿ ಆ ಹರಿಯ ವಂಶದ ಬಗ್ಗೆ ನಮಗೆ ಹೇಳಿ, ಕೃಷ್ಣನ ಅವತಾರದ ಬಗ್ಗೆ ಏನೇನಾಯಿತು ಏನು ಎತ್ತ ಅಂದಾಗ ಒಂದಿಷ್ಟು ವಿವರಣೆಯನ್ನು ಕೊಡೋ ಮುಂಚೆ, ಕೃಷ್ಣಾವತಾರದ ಮುಂಚೆ ಒಂದು ಸಭೆ, ದೇವತೆಗಳ ಸಭೆ, ಅಲ್ಲಿ ಒಂದಿಷ್ಟು ಹೇಳ್ತಾರೆ. ಈ ಭೂಮಿಗೆ ಮಧು ಕೈಟಭ ಅಂತ ಇಬ್ಬರು ದೈತ್ಯರು, ಅವರನ್ನು ಹಯಗ್ರೀವ ದೇವರು ಕೊಂದರು. ಈ ಮಧು ಕೈಟಭರು ಏನು ಅಂದರೆ ದೇವರ ಕಿವಿಯಿಂದ ಬಂದಂತಹ ಮೃದುವಾದ ಭಾಗ, ಕಠಿಣವಾದ ಭಾಗ. ಕಿವಿಯಿಂದ ವ್ಯಾಕ್ಸ್ ಬರುತ್ತೆ, ಅದು ಮೃದುವಾದ ಭಾಗ, ಅದು ದೇವರ ಕಿವಿಯಿಂದಾನೂ ಬಂದಿದೆ. ನಮಗೆ ಅದು ದೋಷ, ದೇವರ ಕಿವಿಯಲ್ಲಿ ಮಾಡೆಲಿಂಗ್ ಅಷ್ಟೆ. ನಮಗೇನೇನು ಬರಬೇಕೋ ಅದನ್ನು ಮೊದಲು ದೇವರಿಂದ ಬರಬೇಕು. ಆ ಮಧು ಹಾಗೂ ಕೈಟಭರನ್ನು ಸಂಹಾರ ಮಾಡಿದ ಮೇಲೆ ಅವರ ಮೇಧಸ್ಸು, ಆ ಮೇಧಸ್ಸಿನಿಂದ ಈ ಭೂಮಿಯನ್ನು ನಿರ್ಮಾಣ ಮಾಡಿದ್ದರಿಂದ ಭೂಮಿಗೆ ಮೇಧಿನಿ ಅಂತ ಹೆಸರು. ಅದಕ್ಕೆ ಭೂಮಿ ಮೇಲೆ ಯಾವ ಕೆಲಸ ಮಾಡಬೇಕಾದ್ರೂ ಮಂಡಲ ಮಾಡಿ ಮಾಡಿ, ಇಲ್ಲ ಅಂದರೆ ಅದು ಮೈಲಿಗೆ ಅಂತ.
ಅವರ ಮೇಧಸ್ಸಿನ ಮೇಲೆ ನಾವು ಕೂತಿದ್ದೇವೆ. ಮಂಡನ ಮಾಡಿದಾಗ ಅದು ಪವಿತ್ರ ಆಗತ್ತೆ ಅಂತ ಕಾನ್ಸೆಪ್ಟ್. ಮಧುಕೈಟಭರನ್ನು ಸಂಹಾರ ಮಾಡಿದಾಗ ನಿರ್ಮಾಣ ಮಾಡಿದ್ದು ಮೇಧಿನಿ. ಅವರೇ ಮತ್ತೆ ಮತ್ತೆ ಹುಟ್ಟಿ ದೈತ್ಯರಿಗೆಲ್ಲ ಮತ್ತೆ ಬರ್ತಿದೆ. ಅವರೆಲ್ಲ ಈಗ ತುಂಬ ತುಂಬ ಹಿಂಸೆಯನ್ನು ಕೊಡಬೇಕು ಅಂತ ದೈತ್ಯರೆಲ್ಲ ಇದ್ದಾರೆ. ಕಾಲನೇಮಿ ಅನ್ನೋ ಅಸುರನೇ ಕಂಸನಾಗಿ ಹುಟ್ಟಿಯಾನೆ, ಅವನ ಕಥೆಯನ್ನೇ ಹೇಳ್ತಾರೆ. ಹರಿವಂಶದಲ್ಲಿ ಬರುತ್ತೆ, ಭಾಗವತದಲ್ಲಿ ಆಮೇಲೆ ಹೇಳ್ತಾರೆ, ಪ್ರಾರಂಭದಲ್ಲಿಲ್ಲ. ಹರಿವಂಶದಲ್ಲಿ ಹೇಳಿದ್ದನ್ನು ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಪ್ರಾರಂಭದಲ್ಲೇ ಹೇಳಿದ್ದಾರೆ, ಕೃಷ್ಣಾವತಾರದ ಮುಂಚೆ. ಕಾಲನೇಮಿ ಅಂತ ಒಬ್ಬ ಅಸುರ, ಅವನು ಅಸುರರ ಕ್ಯಾಟಗರಿಯಲ್ಲಿ ಮೂರನೇ ಅವನು ತಾರತಮ್ಯದಲ್ಲಿ. ಕಲಿ ಮೊದಲನೇ ಅವನು, ವಿಪ್ರಚಿತ್ತಿ ಅಂತ, ಅದಾದ ಮೇಲೆ ಈ ಕಾಲನೇಮಿನೇ. ದೇವಲರು ಅಂತ ಒಬ್ಬ ಋಷಿಗಳು. ಆ ದೇವಲರು ಅನ್ನೋ ಋಷಿಗಳನ್ನು 6 ಜನ ಕೃಷ್ಣ ಹುಟ್ಟುವ ಮುಂಚೆ ಏನು ದೇವಕಿ ಗರ್ಭದಲ್ಲಿ ಹುಟ್ಟಿದ್ರಲ್ಲ 6 ಮಕ್ಕಳು, ಅವರು ಆಡಿಕೊಂಡ್ರು. ಅವರು ಮೂಲತಃ ಮರೀಚಿ ಋಷಿಗಳ ಮಕ್ಕಳು. ಆಸನ್ ಮರೀಚೆ ಷಟ್ಪುತ್ರಾಹ ಅಂತ ಭಾಗವತದಲ್ಲಿ ಹೇಳ್ತಾರೆ. ಇಲ್ಲೂ ಅದೇ ಇದೆ, ಮರೀಚಿ ಋಷಿಗಳ ಮಕ್ಕಳು 6 ಜನ. ದೇವಲರು ಅನ್ನೋ ಋಷಿಗಳು ಸಣ್ಣಗಿದ್ರು, ಅವರನ್ನು ಆಡಿಕೊಂಡ್ರು. ಏ ಜೋರ ಗಾಳಿ ಉಫ್ ಅಂದ್ರೆ ಹಾರೋಗ್ತಾರೆ ಆಚಾರು ಅಂತ. ಅವರಂದ್ರು, ಅಲ್ಲೋ ಋಷಿಕುಮಾರರಾಗಿ ಒಬ್ಬ ಋಷಿಗಳನ್ನೇ ಆಡ್ಕೊಂಡ್ರೆ ಇದು ಅನ್ಯಾಯ ಅಲ್ವಾ, ಇದು ತುಂಬ ಅನ್ಯಾಯ ಮಾಡಿದ್ರಿ. ನಾನು ಸಣ್ಣಗಾಗಿರೋದು ಡಯಟ್ ಮಾಡಿ ಅಲ್ಲಪ್ಪ, ತಪಶ್ಚರ್ಯವನ್ನು ಮಾಡಿ ಸಣ್ಣಗಿದ್ದೇನೆ. ನೀವು ಈ ಥರ ಆಡಿಕೊಳ್ಳುವ ಸ್ವಭಾವ ಇದು ಅಸುರರದು, ನೀವು ಅಸುರರಾಗಿ ಹುಟ್ಟ್ರಿ ಅಂತ ಶಾಪ ಕೊಟ್ಬಿಟ್ರು. ಅವರೆಲ್ಲರೂ ಕಾಲನೇಮಿಯ ಮಕ್ಕಳಾಗಿ ಹುಟ್ಟಿದ್ರು. ಈ ಅಸುರ ಪುತ್ರರಾದ ಕೂಡಲೇ ಅಸುರರ ಸ್ವಲ್ಪ ಕಾಂಟ್ಯಾಕ್ಟ್ ಆದರೆ, ಅವರ ಆಶೀರ್ವಾದ ಆದರೆ ಫಸ್ಟು ಬರೋ ಬುದ್ಧಿ ಏನು ಅಂದರೆ ನಾ ಸಾಯಬಾರ್ದು, ಸೀಟ್ ಬಿಡಬಾರ್ದು ಅನ್ನುವ ಸ್ವಭಾವ ಅದು ಅಸುರದಂತೆ. ಪರ್ಮನೆಂಟಾಗಿ ಕೂತಿರ್ಬೇಕು, ಸಾಯಬಾರ್ದು. ಸಾಮಾನ್ಯ ಅಸುರರದೆಲ್ಲ ಅದೇ ಸ್ವಭಾವ. ತಪಶ್ಚರ್ಯ ಪ್ರಾರಂಭ ಮಾಡಿದರು. ಬ್ರಹ್ಮದೇವರು ಏನು ಬೇಕು ಅಂದರು, ಸಾಯಬಾರ್ದು, ತಥಾಸ್ತು. ಈ ಬ್ರಹ್ಮದೇವರು ವರ ಕೊಟ್ಟಿದ್ದು ಯಾವಾಗ ಅಂತಂದರೆ ಹಿರಣ್ಯಕಶ್ಯಪು ಆಳ್ತಾ ಇದ್ದ ಕಾಲದಲ್ಲಿ. ಹಿರಣ್ಯಕಶ್ಯಪು ಬ್ರಹ್ಮದೇವರಿಂದ ಒಂದು ಫ್ರಾಂಚೈಸ್ ಯೂನಿಟ್ ತಗೊಂಡ್ಬಿಟ್ಟಿದ್ದ. ಯಾರೇ ಭೂಲೋಕದಲ್ಲಿ ವರ ತಗೊಳ್ಳಿ ಅಥವಾ ಶಾಪ ಕೊಡೋದಾದರೂ ನಾನೇ ಕೊಡಬೇಕು, ನೀವು ಬರೋ ಹಾಗಿಲ್ಲ, ಬ್ರಾಂಚ್ ಆಫೀಸಲ್ಲೇ ಎಲ್ಲ ಕೆಲಸ ಆಗಬೇಕು, GPA holder ನಾನು, ನಿಮ್ಮವರೆಗೂ ಬಂದರೆ ನನಗೆ ಅಪಮಾನ ಮಾಡಿದಾಗ ನಾ ಸುಮ್ಮನಿರಲ್ಲ ಅಂದಿದ್ದ. ತಥಾಸ್ತು ಅಂದಿದ್ರು. ಇವರು ಮಾಡಿದ್ದು ಗೊತ್ತಾಗೋಯ್ತು. ಇವರಿಗೆ ಶಾಪ ಕೊಟ್ಟ, ನಾನೇ ಇದ್ದಾಗ ನೀವು ಬ್ರಹ್ಮದೇವರ ಹತ್ರ ಕೇಳಿದ್ದರಿಂದ ನನಗೆ ಇನ್ಸಲ್ಟ್ ಆದಾಗಾಯಿತು, ನನಗೆ ಕೊಡ್ಲಿಕ್ಕಾಗಲ್ಲ ಅಂತ ನನ್ನನ್ನು ನೀವು ಅಂದಾಗಾಯಿತು. ಬ್ರಹ್ಮದೇವರು ನಿಮಗೇನು ವರ ಕೊಟ್ಟಿದ್ದಾರೆ? ಸಾಯಬೇಡಿ ಅಂತ. ನಾನು ವಿರುದ್ಧವಾಗಿ ಕೊಡ್ತೇನೆ, ನಿಮ್ಮ ಅಪ್ಪನಿಂದಾನೇ ಸಾಯಿರಿ ಅಂತ.
ಈಗ ಬ್ರಹ್ಮದೇವರು ಎರಡೂ ವ್ಯವಸ್ಥೆ ಮಾಡಬೇಕು. ಯಾಕೆ ಅಂದರೆ ಎರಡೂ ಬ್ರಹ್ಮದೇವರದೇ ಮಾತು. ಒಂದು ಡೈರೆಕ್ಟಾಗಿ ಕೊಟ್ಟಿದ್ದು, ಇನ್ನೊಂದು GPA ಹೋಲ್ಡರಿಂದ ಕೊಡಿಸಿದ್ದು, ರಿಜಿಸ್ಟರ್ ಮಾಡಿಕೊಟ್ಟಿದ್ದು ಅವರೇ. ಏನು ವ್ಯವಸ್ಥೆ ಈಗ ಆಗಲೇಬೇಕಲ್ಲ. ಬ್ರಹ್ಮದೇವರಾಯ್ತು. ಅವ್ರೇನು ಶಾಪ ಕೊಟ್ಟಿದ್ದಾರೆ? ನಿಮ್ಮಪ್ಪನಿಂದ ನೀವು ಸಾಯಿರಿ ಅಂತ. ನಿಮ್ಮಪ್ಪನ ಮೂಲ ರೂಪದಿಂದ ಅಂತ ಹೇಳಿಲ್ಲ ಸದ್ಯ.
ಹೇಳಿ.
ಆ ಕ್ಲಾಸ್ ಹಾಕಿದ್ರೆ ಸಮಸ್ಯೆ ಆಗಿದೆ, ಅದಕ್ಕೂ ಏನೋ ಒಂದು ವ್ಯವಸ್ಥೆ ಮಾಡ್ತಾರೆ. ಆ ಕಾಲನೇಮಿ ಅನ್ನೋ ಅಸುರನೇ ಕಂಸನಾಗಿ ಹುಟ್ಟುತ್ತಾನೆ. ದುರ್ಗಾದೇವಿಗೆ ಹೇಳ್ದ, ದುರ್ಗಾದೇವಿ, ಈ 6 ಮಕ್ಕಳನ್ನು ನೀನು ತೆಗೆದುಕೊಂಡು ಹೋಗಿ ಒಂದು ಅತೀ ಶೈತ್ಯ ಇರುವ ಶೈತ್ಯಾಗಾರದಲ್ಲಿ, ಅತೀ ತಂಪಾಗಿರುವ ಕಡೆ, ಅಂದರೆ ದೇಹ ಕೆಡಬಾರ್ದು. ಇದು ಪುರಾಣ ಹೇಳಿದೆ. ಇಲ್ಲ, ಇದು ಬಾಡಿ ಪ್ರಿಸರ್ವ್ ಮಾಡ್ತಿದ್ದಾರೆ. ಈಗ ನೋಡಿ, ರಾಮಾನುಜರ ದೇಹವನ್ನು ಈ ಶ್ರೀರಂಗದಲ್ಲಿ ಇವತ್ತಿಗೂ ಇದೆ, ಇವತ್ತಿಗೂ ಇದೆ ಅಂದರೆ ನಾವು ನೋಡೋಕೆ ಹೋಗಿಲ್ಲ ಅಲ್ಲ.
ಇದೆ ಅಂತ ಹೇಳ್ತಾರೆ. ಹೌದು, ಗರ್ಭಗುಡಿಲಿ ಇದೆ ಅಂತ, ಗರ್ಭಗುಡಿಲಿ ಇದೆ ಅಂತಾರೆ. ಹೌದಾ?
ಗರ್ಭಗುಡಿಯಿಂದ ಆಚೆ ಬಂದರೆ 4ನೇ ಪ್ರಾಕಾರದಲ್ಲಿ ರಾಮಾನುಜರ ದೇಹವನ್ನು ಇವತ್ತು ಇಟ್ಟಿದ್ದಾರೆ ಅಂತ ಸಂಭವ.
ಆಚೆ. ಹಾಂ ಹಾಂ
ಅದಂತೂ ಇದೆಯೋ ಬಿಟ್ಟಿದೆಯೋ ನೋಡಿದಾರೆ ಇರಲಿ. ಅವನು ಯಾವನ ಗೋವಾದಲ್ಲ ಒಂದು
ಇದೆಯಲ್ಲ.
ಹಾಂ, ಇದೆ ಇದೆ ಇದೆ.
ಇದ್ದೇ ಇದೆಯಲ್ಲ ಹುಚ್ಚಂದು,
ಹೌದು, ಪ್ರತಿ ವರ್ಷ ಕ್ರಿಸ್ಮಸ್ ತೆಗಿತಾರೆ.
ಹೌದು.
ಅವನ ದೇಹವನ್ನು ಇಟ್ಟೇ ಇದ್ದಾರಲ್ಲ. ಈ ಹುಚ್ಚುತನ ಇದೆ. ಅದನ್ನು ಮೊದಲೇ ಪುರಾಣ ಮಾಡಿದೆ. ಅವರ ದೇಹವನ್ನು ತೆಗೆದುಕೊಂಡು ಹೋಗಿ ದುರ್ಗಮ್ಮ ನೀನು ಒಂದು ಕಡೆ ಇಡು, ದೇಹ ಕೆಡಬಾರ್ದು. ಎರಡೂ ವ್ಯವಸ್ಥೆ ಆಗಬೇಕು. ಬ್ರಹ್ಮದೇವರೇನಂತ ಹೇಳಿದ್ದಾರೆ? ಸಾಯಬೇಡಿ ಅಂತ. ಯಾವ ದೇಹದಲ್ಲಿ ಸಾಯಬೇಡಿ ಅಂದ್ಯಾರೋ ಆ ದೇಹ ಒಂದು ವರ್ಷ ಅಪ್ಸ್ಕೊಂಡಾಗಿತ್ತು. ತಂದೆಯ ಉದರದಲ್ಲಿ 3 ತಿಂಗಳು, ತಾಯಿಯ ಉದರದಲ್ಲಿ 9 ತಿಂಗಳು. ಇದು ಗರ್ಭದ ಪ್ರೋಸೆಸ್, 1 ವರ್ಷ ಅಂತ. 1 ವರ್ಷ ಜೀವ ಬರಲಿಕ್ಕೆ ಅಂತ. 1 ವರ್ಷ ಇಲ್ಲಿ 9 ತಿಂಗಳಲ್ಲ ಅಂದರೆ ತಂದೆಯ ಉದರದಲ್ಲಿ 3 + 9 12 ತಿಂಗಳು. ಅವರು ಹುಟ್ಟಿದ ಕೂಡಲೇ ಆ ದೇಹವನ್ನು ಅದೇನು ಮಾಡ್ತಾನೆ, ಕಾಲನೇಮಿ ಅನ್ನೋನು ಕೊಂದು ಬಿಡ್ತಾನೆ. ಆ ಕಾಲನೇಮಿನೇ ಕಂಸ. ತಂದೆಯಿಂದ ಸಾಯಿ ಅಂತ ಏನು ಶಾಪ ಇದೆ ಹಿರಣ್ಯಕಶ್ಯಪದು, ಅದು ಸರಿ ಹೋಯ್ತಾ? ಆ ದೇಹದ ಆ ಜೀವನನ್ನು ತಂದು ಮತ್ತಿಲ್ಲಿ ಇಟ್ಬಿಡು, ಅವ್ರು ಎದ್ದು ಬರ್ತಾರೆ. ಸೊ ಬ್ರಹ್ಮದೇವರ ಶಾಪ ವರವೂ ಸರಿ ಹೋಯ್ತು, ಶಾಪವೂ ಸರಿ ಹೋಯ್ತು, ಹೀಗೆ ಮಾಡು ಅಂತ.
ಶಾಪು ಸರಿ ಸರಿ ಹೋಯ್ತು.
ಈ ದೇವಕಿ ದೇವಿ ಸುಮ್ಮನಿರ್ಲಾರ್ದೆ ಕೃಷ್ಣನ್ ಕೇಳದ್ಲು, ಕೃಷ್ಣ ನಿನ್ನ ಅಣ್ಣಂದ್ರ ನೋಡಬೇಕು ಅಂತ ನಂಗೆ ಅಪೇಕ್ಷೆ ಇದೆ, ತಂದು ಕೊಡ್ತೀಯ ಅಂತ. ಕೃಷ್ಣ ಆಯಿತು, ಮಗು ರೂಪದಲ್ಲೇ ತಂದು ಕೊಡ್ತೀನಿ ಅಂತ 6 ಮಕ್ಕಳನ್ನು ಬಲಿ ಮನೇಲಿದ್ರಂತೆ, ಬಲಿ ಚಕ್ರವರ್ತಿ ಮನೇಲಿ ಪುಟ್ಟ ಪುಟ್ಟದಾಗಿ ಮಾಡಿ ಆ ಕೂಸುಗಳನ್ನೇ ತಂದುಕೊಟ್ಟ. ಅದನ್ನು ನೋಡಿ ತುಂಬ ಆನಂದ ಆಗಿ ಅವಳು ಆ ಕೂಸುಗಳಿಗೆ ಸ್ತನ್ಯಪಾನ ಮಾಡಿಸಿದ್ದಕ್ಕೆ ಅವರು ಮೋಕ್ಷ ಆಯಿತು ಅಂತ. ಯಾಕೆ? ಪೀತಶೇಷಂ ಗದಾಭೃತಃ, ಕೃಷ್ಣ ಕುಡಿದು ಮಿಕ್ಕಿದ ಹಾಲನ್ನು ಕುಡಿದದ್ದಕ್ಕೆ ಅವರಿಗೆ ಮೋಕ್ಷ ಆಯಿತು ಅಂತ ಭಾಗವತದಲ್ಲಿ ಕಡೆಯಲ್ಲಿ ಹೇಳ್ತಾರೆ. ಹರಿವಂಶದ ಪ್ರಾರಂಭದಲ್ಲೇ ಇವರು ಯಾರು ಷಡ್ಗರ್ಭರ ವಿಚಾರವನ್ನು ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಆಚಾರ್ಯರು ಹರಿವಂಶದ ಪ್ರಕಾರ ಕೃಷ್ಣಾವತಾರದ ಮುಂಚೆ ಈ ಅಂಶಗಳನ್ನು ಹೇಳಿದ್ದಾರೆ. ಸೊ ಇಲ್ಲಿ ದೇವಕಿಯ ಹಾಗೂ ವಸುದೇವನ ವಿವಾಹ. ಇವಳು ಕಸಿನ್ ತಂಗಿ, ಸಾಕ್ಷಾತ್ ತಂಗಿ ಅಲ್ಲ.
ಮಧ್ವಾಚಾರ್ಯರು ಇನ್ನೊಂದು ಅಂಶವನ್ನಲ್ಲಿ ಹೇಳಿದ್ದಾರೆ, ದೇವಕಿ ಸೋದರತ್ತೇನೋ ಹೌದು ಅಂತ ಕಂಸನಿಗೆ. ಸೋದರತ್ತೆ ಹೇಗೆ? ಕಂಸನ ತಾತ ಇವಳನ್ನ ದತ್ತು ತೆಗೆದುಕೊಂಡಿದ್ದ. ಅಂದರೆ ಕಂಸನ ಅಪ್ಪನಿಗೆ ಇವಳು ತಂಗಿನೂ ಆದ್ಲು. ಯಾಕೆ ಆಚಾರ್ಯರು ಈ ಮಾತನ್ನು ಹೇಳಿದಾರೆ ಅಂದ್ರೆ ಎಷ್ಟು ಸೂಕ್ಷ್ಮ ಅಂದರೆ, ಕಂಸ ಮಕ್ಕಳನ್ನೆಲ್ಲ ಕೊಂದ ಮೇಲೆ ನಮಸ್ಕಾರ ಮಾಡ್ದ. ತಂಗಿಗೆ ಹೇಗೆ ನಮಸ್ಕಾರ ಮಾಡ್ದ ಅಂದರೆ ತಂಗಿ ಅಂತ ಮಾಡಿಲ್ಲ, ವರಸೆಯಲ್ಲಿ ಸೋದರತ್ತೇನೋ ಹೌದು ಅದಕ್ಕೆ ಮಾಡ್ದ ಅಂತ ಶ್ರೀಮದಾಚಾರ್ಯರು ನಿರ್ಣಯದಲ್ಲಿ ಈ ಅಂಶವನ್ನು ತಿಳಿಸ್ತಾರೆ. ತಾತ್ಪರ್ಯ ನಿರ್ಣಯದಲ್ಲಿ ಸೋದರತ್ತೇನೋ ಆಗಿದ್ಲು ಅಂತ. ಎಲ್ಲಿ ಇಷ್ಟು ಆ ಷಡ್ಗರ್ಭರ ಬಗ್ಗೆ ಹರಿವಂಶದಲ್ಲಿ ಈ ಮಾತುಗಳಿದ್ದಾವೆ. ನಂತರದಲ್ಲಿ 6 ಮಕ್ಕಳು ಒಂದೊಂದೇ ಹುಟ್ಟಿದವು, ಅದು ಹೋಯಿತು. ಹೋಗೋದೇನು, ಈ ಕಂಸನೇ ಕೊಂದು ಹಾಕ್ತಾನೆ. ಕೊಂದು ಹಾಕಿದ ಮೇಲೆ ಸಪ್ತಮಂ ವೈಷ್ಣವಂ ಧಾಮ ಯಮನಂತಂ ಪ್ರಚಕ್ಷತೆ. ಏಳನೇದು ಶೇಷದೇವರು. ಶೇಷದೇವರು ಅಲ್ಲಿ ಬಂದು ಕೂತ ಮೇಲೆ ಅದನ್ನು ಭಗವಂತ ಸಂಕರ್ಷಣ ಚೆನ್ನಾಗಿ ಎಳೆದು ರೋಹಿಣಿಯ ಗರ್ಭದಲ್ಲಿ ಅದನ್ನು ಇಡಿಸ್ಬಿಟ್ಟ. ಇದಾದ ಮೇಲೆ ತಾನು ಬಂದು ಕೂತಿಯಾನೆ. ತಾನು ಬಂದು ಕೂತಾಗ ವಿಶೇಷವಾಗಿ ಗರ್ಭಸ್ತುತಿ ಅನ್ನೋದು ಭಾಗವತದಲ್ಲಿ ಉಂಟು. ಇಲ್ಲಿ ಗರ್ಭಸ್ತುತಿಯನ್ನು ಮಾಡಿಲ್ಲ, ಗರ್ಭಸ್ತುತಿಯ ಬಗ್ಗೆ ಹೇಳಿಲ್ಲ. ಇಲ್ಲಿ ಆರ್ಯಾಸ್ತವಂ ಪ್ರವಕ್ಷ್ಯಾಮಿ ಅಂತ ದುರ್ಗಾದೇವಿಯ ಸ್ತೋತ್ರವನ್ನು ಹೇಳಿದ್ದಾರೆ ಇಲ್ಲಿ, ಆರ್ಯಾಸ್ತವ ಅಂತ. ಆ ದುರ್ಗಾದೇವಿಯ ಸ್ತೋತ್ರವನ್ನು ಯಾರು ಹೇಳ್ತಾರೆ ಅವರಿಗೆ ವಿಶೇಷವಾಗಿ ಭಗವಂತ ಅನುಗ್ರಹವನ್ನು ಮಾಡ್ತಾನೆ ಅಂತ. ಹಾಗಾಗಿ ದೇವತೀ ಚ ಗೃಹೇ ಗುಪ್ತ ಪ್ರಚ್ಛನ್ನೈಹಿ ಅಭಿರಕ್ಷಿತ, ಆ ದೇವಕಿಯನ್ನು ಬಚ್ಚಿಟ್ಟಿದ್ರು ಮಾಡಿದ್ರು ಅಂತ ಇದೆಲ್ಲ ಆಯಿತು. ವಿಶೇಷವಾಗಿ ಆರ್ಯಾಸ್ತವಂ ಪ್ರವಕ್ಷ್ಯಾಮಿ ಇಲ್ಲಿ ಹೇಳ್ತಾರೆ, ಆರ್ಯಾಸ್ತವವನ್ನು ಹೇಳ್ತೇನೆ. ಅದನ್ನು ಇದನ್ನು ಮಾಡೋದ್ರಿಂದ ಗರ್ಭಕಾಲೇ ತ್ವಸಂಪೂರ್ಣ. ಇನ್ನೊಂದು, ದೇವರು 9 ತಿಂಗಳಿರಲಿಲ್ಲ. ಶ್ರೀಮದಾಚಾರ್ಯ ಹೇಳೋದು 7 ತಿಂಗಳು 7.5 ತಿಂಗಳು ಏನೋ ಹೇಳ್ತಾರೆ. ಗರ್ಭಕಾಲೇ ಹರಿವಂಶ ಅದಕ್ಕೆ ಪ್ರಮಾಣ. ಗರ್ಭಕಾಲೇ ತ್ವಸಂಪೂರ್ಣೆ ಅಷ್ಟಮೇ ಮಾಸಿತೆ ಸ್ತ್ರೀಯೌ ದೇವಕೀ ಚ ಯಶೋಧ ಚ ಶುಶುವಾತೆ ಸಮಂ ತದಾ. ದೇವಕಿ ಮತ್ತು ಯಶೋಧ ಇಬ್ಬರು ಹಡೆದ್ಯಾರೆ. ದೇವಕಿಯಲ್ಲಿ ಸಾಕ್ಷಾತ್ ಭಗವಂತ ಅವತಾರ ಮಾಡ್ದ. ಬರೋ ಕಾಲಕ್ಕೆ ಶಂಖಚಕ್ರ ಗದಾ ಪದ್ಮ ಅದನ್ನು ಧಾರಣೆ ಮಾಡಿದ್ದ. ಅಲ್ಲಿ ದುರ್ಗಾ ರೂಪದಿಂದ ಲಕ್ಷ್ಮೀದೇವಿ ಅವತಾರ ಮಾಡ್ಯಾಳೆ. ಯಾವಾಗ ಭಗವಂತ ಗರ್ಭದಲ್ಲಿದ್ದ ಆಗ ಆರ್ಯಾಸ್ತವವನ್ನು ನಾವು ನಮ್ಮಲ್ಲಿ ಗರ್ಭಸ್ತುತಿಯನ್ನು ಹೇಳೋ ಪದ್ಧತಿನೇ, ಆರ್ಯಾಸ್ತವವನ್ನು ನಾರ್ತ್ ಇಂಡಿಯಾದಲ್ಲಿ ಇದನ್ನೇ ತುಂಬ ಹೇಳ್ತಾರೆ.
ಆರ್ಯಾಸ್ತವಂ ಪ್ರವಕ್ಷ್ಯಾಮಿ ಯಥೋಕ್ತಂ ಋಷಿಭಿಃ ಪುರಾ ನಾರಾಯಣೀಂ ನಮಸ್ಯಾಮಿ ದೇವಿ ತ್ರಿಭುವನೇಶ್ವರೀಂ ತ್ವಂ ಹಿ ಸಿದ್ಧಿರ್ಧತಿರ್ಕೀರ್ತಿಃ ಶ್ರೀರ್ವಿದ್ಯಾ ಸನ್ನತಿರಮತಿಃ ಸಂಧ್ಯಾ ರಾತ್ರಿ ಪ್ರಭಾ ನಿದ್ರಾ ಕಾಲರಾತ್ರಿಸ್ತಥೈವ ಚ. ಇದೆಲ್ಲ ದುರ್ಗೆಗೆ ಸಂಬೋಧನೆಗಳು, ದುರ್ಗಾ ಸ್ತೋತ್ರ ಹೌದು. ಆರ್ಯ ಕಾತ್ಯಾಯಿನಿ ದೇವಿ ಕೌಶಿಕಿ ಬ್ರಹ್ಮಚಾರಿಣಿ ಜನನಿ ಸಿದ್ಧಸೇನಸ್ಯ ಉಗ್ರಚಾರಿ ಮಹಾಬಲ ಜಯಾ ಚ ವಿಜಯಾ ಚೈವ ಪುಷ್ಟಿಸ್ತುಷ್ಟಿಕ್ಷಮಾದಯಾ ಜ್ಯೇಷ್ಠಾ ಯಮಸ್ಯ ಭಗಿನಿ ನೀಲಕೌಶೇಯವಾಸಿನಿ ಬಹುರೂಪಾ ವಿರೂಪಾ ಚ ಅನೇಕ ವಿಧಿಚಾರಿಣಿ ವಿರೂಪಾಕ್ಷಿ ವಿಶಾಲಾಕ್ಷಿ ಭಕ್ತಾನಾಂ ಪರಿರಕ್ಷಿಣಿ ಪರ್ವತಾಗ್ರೇಷು ಘೋರೇಷು ನದೀಷು ಚ ಗುಹಾಸು ಚ ವಾಸಸ್ಥೆ ಚ ಮಹಾದೇವಿ ವನೇಷು ಉಪವನೇಷು ಚ. ಸಾಮಾನ್ಯ ದುರ್ಗ ಇರೋದೆಲ್ಲ ದುರ್ಗಮವಾದ ಸ್ಥಳದಲ್ಲೇ, ಒಂದು ಬೆಟ್ಟ ಇಲ್ಲ ಎಲ್ಲೆಲ್ಲೋ ಕಂದರಗಳು ವನಗಳಲ್ಲಿ. ಈಗ ಅದೆಲ್ಲ ಸಿಟಿ ಆಗಿದೆ ಸರಿ. ನಮ್ಮ ಕನಕದುರ್ಗ ದೇವಸ್ಥಾನ ವಿಜಯವಾಡದಲ್ಲಿದೆ, ಅದು ಬೆಟ್ಟದ ಮೇಲೆ ಇದೆ, ಅದು ಉತ್ತರಾದಿ ಮಠದ ಪಕ್ಕವೇ ಇದೆ ಕನಕದುರ್ಗ, ಮಹಾ ಪ್ರಸಿದ್ಧವಾದ ದುರ್ಗ. ಹೋಗಲಿಕ್ಕೆ ಆಗಲ್ಲ ಈ ಆಶ್ವೀಜ ಮಾಸದಲ್ಲಿ, ಉತ್ತರಾದಿ ಮಠಕ್ಕೆ ಹೋಗೋದೇ ಕಷ್ಟ. ದುರ್ಗ ಹೋಗಲಿ ದುರ್ಗ. ಇಲ್ಲಿ ನಮ್ಮ ಪಾಜಕದಲ್ಲಿ ಪರಶುರಾಮ ದೇವರು ಪ್ರತಿಷ್ಠಾಪನೆ ಮಾಡಿರೋದು ದುರ್ಗಾ. ದುರ್ಗಾ ಪೂಜೆ ನಮ್ಮಕ್ಕಿನ್ನ ಪ್ರಾಯ ಕಲ್ಕತ್ತಾದಲ್ಲಿ ತುಂಬ ಮಾಡ್ತಾರೆ ಅಂತ ಕೇಳಿದ್ದೀವಿ. ಕಲ್ಕತ್ತಾ ಕಡೆ ದುರ್ಗಾ ಪೂಜೆ ಅಂದರೆ ಭಾರಿ.
ಬಹಳ ಶ್ರೇಷ್ಠ.
ಹಾಗಾಗಿ ಅವಳು ಪರ್ವತಾಗ್ರೇಶು ಘೋರೇಶು, ಮತ್ತು ಇವಳು ಪೂಜೆ ಮಾಡೋರು ಬೇರೆ ಜಾತಿಯವರು ಹೆಚ್ಚು ಅಂತ, ಕಾಡಿನ ಜನ. ಶರ್ಬರೈಹಿ ಬರ್ಬರೈಶ್ಚೈವ ಪುಲಿಂದೈಶ್ಚ ಸುಪೂಜಿತ. ಇವರೆಲ್ಲ ಪುಲಿಂದರು, ಶರ್ಬರರು, ಬರ್ಬರರು. ಈಗ ಅವ್ರು ಯಾರೋ ಏನೋ ಇವ್ರು ಎಲ್ಲೆಲ್ಲಿ ಸೇರಿಸಿ ಯಾರೋ ಗೊತ್ತಿಲ್ಲ ಅವರನ್ನು, ಯಾವ ಕ್ಯಾಟಗರಿಯಲ್ಲಿ ಯಾವ ವರ್ಗದಲ್ಲಿ ಸೇರಿಸಿ ಯಾರೋ ಅವರೆಲ್ಲರೂ ಪೂಜೆ ಮಾಡ್ತಾರೆ. ಹೆಸರು ಬೇರೆ ಕೊಡಬಹುದು ಅವರು, ಆ ದೇವಿ ಈ ದೇವಿ, ಇಲ್ಲ 108 ದೇವಿಗಳಿದ್ದಾವೆ. ಮುಖ್ಯವಾಗಿ ದುರ್ಗಾದೇವಿನೇ ಪೂಜೆಗೊಳ್ಳೋದು. ಮಯೂರಪುಚ್ಛ ವ್ಯಜಿನಿ ಲೋಕಾನ್ ಕ್ರಮಸಿ ಸರ್ವಶಃ ಅಂಥೇಳಿ ಕುಕ್ಕುಟೈಹಿ, ಇವಳು ಯಾವಾಗಲೂ ಓಡಾಡೋದು ಈ ಕುರಿ ಕೋಳಿ ಜೊತೆ ಅಂತ, ಅದಕ್ಕೆ ಸಿಕ್ಕಾಪಟ್ಟೆ ಅದನ್ನೇ ಬಲಿ ಕೊಡೋದು. ಅವಳು ಓಡಾಡೋದು ಇದ್ರ ಜೊತೆ ಆದ್ದರಿಂದ ಅವಳಿಗೆ ತುಂಬ ಪ್ರೀತಿ ಅಂಥೇಳಿ ಕುಕ್ಕುಟೈಹಿ ಚಾಗಲೈ ಚಾಗಲ, ಚಾಗ ಅಂದರೆ ಮೇಕೆ, ಕುರಿ, ಮೇಕೆ, ಮೇಷೈಹಿ ಎಲ್ಲವೂ, ಸಿಂಹೈಹಿ ಸಿಂಹ ಬಲಿ ಕೊಡ್ಲಿಕ್ಕೆ ಆಗಲ್ಲ ಅಂತ ಕೊಡಲ್ಲ ಅಷ್ಟೇ. ವ್ಯಾಘ್ರೈಹಿ ಸಮಾಕುಲ ಘಂಟಾ ನಿನಾದ ಪಟುಲ, ಇದನ್ನು ದಿನ ಯಾರು ಪಠನೆ ಮಾಡ್ತಾರೆ, ಎಶ್ಚೈತತ್ ಪಠತೆ ಸ್ತೋತ್ರಮ್ಮೆ ಶೃಣುಯಾದ್ವಾಪ್ಯ ಭೀಕ್ಷ್ಣಶಃ ಸರ್ವಾರ್ಥ ಸಿದ್ಧಿ ಲಭತೆ ನರೋ ನಾತ್ರಸ್ಥ ಸಂಶಯ. ಎಲ್ಲ ಸಿದ್ಧಿಯೂ ಸಿಗತ್ತೆ. 37 ಪದ್ಯ ಇದೆ, 36 ಪದ್ಯ ಇದನ್ನು ಇಲ್ಲಿ ಹೇಳಿದ್ದಾರೆ. ಇನ್ನು ಭಾಗವತದಲ್ಲಿ ಗರ್ಭದಲ್ಲಿ ಕೂತಾಗ ಗರ್ಭಸ್ತುತಿ ಅಂತ ಬ್ರಹ್ಮಾದಿಗಳು ಎರಡು ಕಡೆ ನಮಗೆ ಗರ್ಭಸ್ತುತಿ ಅಂತ ಸಿಗತ್ತೆ. ವಾಮನನ ಅವತಾರ ಆಗಬೇಕಾದ್ರೆ ಒಂದು 4 ಶ್ಲೋಕ ಇದೆ ಅಷ್ಟೇ. ದಶಮಸ್ಕಂದ ಭಾಗವತದಲ್ಲಿ ಮಾತ್ರ 16 ಪದ್ಯ, ಅದಕ್ಕೆ ಟೈಟಲ್ಲೇ ಕೊಟ್ಟುಬಿಟ್ಟಿದ್ದಾರೆ ಗರ್ಭಸ್ತುತಿ ಅಂತ. ಸತ್ಯವ್ರತಂ ಸತ್ಯಪರಂ ತ್ರಿಸತ್ಯಂ ಸತ್ಯಸ್ಯ ಯೋನಿಂ ನಿಹಿತಂಚ ಸತ್ಯೇ ಸತ್ಯಸ್ಯ ಸತ್ಯಂ ಮುತ ಸತ್ಯನೇತ್ರಂ ಸತ್ಯಾತ್ಮಕಂ ತ್ವಾಂ ಶರಣಂ ಪ್ರಪನ್ನಾಃ. ಏಕಾಯನೋಸೌ ದ್ವಿಫಲಸ್ತ್ರಿಮೂಲಶ್ಚತುರಸ ಪಂಚಶಿಫಃ ಷಡಾತ್ಮ ಸಪ್ತತ್ವಗಷ್ಟವಿಟಪೋ ನವಾಕ್ಷಃ ದಶಚ್ಛದಿ ದ್ವಿಕಕೋಖ್ಯಾದಿವೃಕ್ಷಃ. ಗರ್ಭದಲ್ಲಿ ಕೂತಾಗ ಬ್ರಹ್ಮದೇವರು ಬ್ರಹ್ಮಾದಿಗಳು ಸ್ತೋತ್ರ ಮಾಡಿದ್ಯಾಕೆ ಅಂದರೆ, ನೀನು ಗರ್ಭದಲ್ಲಿದ್ದರೂ ನಿನಗೆ ದುಃಖ ಇಲ್ಲ ಅಂತ. ಸಾಮಾನ್ಯ ಸ್ತೋತ್ರ ಮಾಡೋದೇ ಸುಖವಾಗಿದ್ದಾಗ. ಯಾರು ಒದ್ದಾಡಬೇಕಾದ್ರೆ ಸ್ತೋತ್ರ ಮಾಡಲ್ಲ. ಯಾರೋ ಹಾಸಿಗೆ ಹಿಡಿದು ಒದ್ದಾಡಬೇಕಾದ್ರೆ ಹೋಗಲಿ ಬಿಡಿ ಪಾಪ, ಈಗಲಾದರೂ ರೆಸ್ಟ್ ಸಿಗ್ತಲ್ಲ ನಿಮಗೆ, ಸದಾ ದುಡ್ಡು ದುಡ್ಡು ಸತ್ತೋಗ್ತಾ ಇದ್ರಿ ನೀವು, ಹೀಗೆ ಹೇಳಲೇಬೇಡಿ ಅಂತ ಯಾರೋ ಆಶೀರ್ವಾದ ಮಾಡೋ ಹುಚ್ಚು ಅನ್ಕೋತಾರಷ್ಟೇ. ಗರ್ಭದಲ್ಲಿ ಪ್ರಾಣ ಹೋಗತ್ತೆ, ಅಲ್ಲಿದ್ದಾಗ ಸ್ತೋತ್ರ ಹೋಗಲಿ. ಕೆಲವ್ರಿಗೆ ಯಾವಾಗ ಸ್ತೋತ್ರ ಮಾಡಬೇಕು ಅದು ಗೊತ್ತಿರೋದಿಲ್ಲ. ಹುಚ್ಚುಚ್ಚಾಗಿ ಬಂದು ಏನೋ ಮಾಡಿದೆ, ಏನೋ ಪಾಪ ಅತ್ತೆ ಹೋಗಿದ್ರು, ಏನೋ ಹೋದ್ರಂತೆ ಅಂತ ಕೇಳೋದು ಬಿಟ್ಬಿಟ್ಟು, ಹೋದ್ರ ಸದ್ಯ ನೀವು ಫ್ರೀ ಆದ್ರಿ ಅಂದ್ರೆ, ನಮ್ಮ ನಾದಿನಿ ಅತ್ತಿಗೆರೆಲ್ಲ ಇರ್ತಾರೆ, ಇಷ್ಟು ದಿನ ಮಾಡಿದ್ದೆಲ್ಲ ನೀರಲ್ಲಿ ಹೋಮ ಮಾಡಿದಾಗ ಆಗತ್ತೆ. ಪೆದ್ದ ನಾನು ನಿಮ್ಮಂದೆಲ್ಲ ಹೇಳಿದ್ದೆ ನಮ್ಮ ಅತ್ತೆ ಕಾಟ ಕೊಡ್ತಾರೆ ಅಂತ, ಬಿಡ್ರಿ ಕೊಡೋದೇ ಅವರು ಅಂತ ಇವ್ರು ಊಹೆ ಮಾಡಿಕೊಂಡು ಇದೆಲ್ಲ ಅಂದರೆ ಪಾಪ ಅನ್ಯೋನ್ಯವಾಗಿರ್ತಾರೆ. ಯಾವಾಗ ಏನು ಆಡಬೇಕು ಗೊತ್ತಾಗೋದ ಇಲ್ಲ. ಮಾಡಿದವರು ಬ್ರಹ್ಮದೇವರು, ಯಾರು ದಡ್ಡರಲ್ಲ. ಸತ್ಯವ್ರತ ಸತ್ಯಪರ. ಇಲ್ಲಿ ಸತ್ಯ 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 ಅಂತ 9-10 ಸತ್ಯ ಶಬ್ದಗಳಿದ್ದಾವೆ. ಪೌನರುಕ್ತಿ ಅನ್ನೋದು ಬಹಳ ದೊಡ್ಡ ದೋಷ ಮಧ್ವಾಚಾರ್ಯಂದರು. ಅದು ಪೌನರುಕ್ತಿ ಎಲ್ಲ ಬೇರೆ ಅರ್ಥದಲ್ಲಿ ಬಳಸಿದ್ದಾರೆ. ಸತ್ಶಬ್ದ ಉತ್ತಮಂ ಬ್ರೂಯಾತ್ ಆನಂದಂ ತೀತಿಯೋವದೇ ತೇತಿ ಜ್ಞಾನಂ ಸಮುದ್ದಿಷ್ಟಂ. ಸತತಾಯ ಉತ್ತಮವಾದ ಜ್ಞಾನ ಆನಂದಗಳನ್ನೇ ತನ್ನ ದೇಹ ನಿರ್ಮಾಣಕ್ಕಾಗಿ ಬಳಸಿಕೊಂಡದ್ದರಿಂದ ದೇವರಿಗೆ ಸತ್ಯವ್ರತ, ಉತ್ತಮವಾದ ಜ್ಞಾನ ಆನಂದ ಅಂತ ಮೊದಲನೇ ಸತ್ಯ ಶಬ್ದಕ್ಕರ್ಥ. ಸತ್ಯಪರ, ಸತ್ಯ ಅಂದರೆ ಪಂಚಭೂತಗಳು, ಅದರಿಂದ ನೀನು ವಿಲಕ್ಷಣ. ಯದನ್ಯದ್ವಾಯೋಶ್ಚ ಅಂತರಿಕ್ಷಚ್ಚ ತತ್ ಸತಯ ಅಂತಿದೆ. ವಾಯು ಹಾಗೂ ಅಂತರಿಕ್ಷದಿಂದ ಯಾವುದು ಭಿನ್ನವೋ ಅದು ಸತ್. ವಾಯು ಅಂತರಿಕ್ಷ ಯಾ ಅದರಿಂದ ಭಿನ್ನ. ಹಾಗಾಗಿ ಸತ್ಯ ಅಂದರೆ ಪಂಚಭೂತಗಳು, ನೀನು ಸತ್ಯಪರ. ತ್ರಿಸತ್ಯ, ಮೂರು ವೇದಗಳಿಂದ ಪ್ರತಿಪಾದ್ಯ. ಸತ್ಯಯೋನಿ, ಸತ್ಯಭೂತವಾದ ಜಗತ್ತನ್ನು ಹಡೆದವನು. ಸತ್ಯೇ ನಿಹಿತಂ, ಅದರಲ್ಲಿ ಪ್ರವೇಶ ಮಾಡಿದವನು. ತತ್ಸೃಷ್ಟ್ವಾ ತದೇವಾನುಪ್ರಾವಿಶತೆ. ಸತ್ಯಸ್ಯ ಸತ್ಯಂ, ಸತ್ಯರು ಅಂದರೆ ಮುಕ್ತಿಯೋಗ್ಯರು ಅಂತ ಅರ್ಥ. ಇಲ್ಲಿ ಸತ್ಯ ಅಂದರೆ ಬರೀ ಸುಳ್ಳು ನಿಜ ಅಲ್ಲ, ಮುಕ್ತಿಯೋಗ್ಯರಿಗೆ ಸತ್ಯ ಅಂದರೆ ಮೋಕ್ಷ ಕೊಡುವವನು. ಸತ್ಯ ನೇತ್ರ, ಸತ್ಯಭೂತವಾದ ಜಗತ್ತಿಗೆ ನೇತಾರ. ಸತ್ಯಾತ್ಮಕ, ಪ್ರಳಯ ಕಾಲದಲ್ಲಿ ಇಡೀ ಜಗತ್ತನ್ನು ಸತ್ಯ ಅಧಭಕ್ಷಣೆ ಉಣ್ಣುವವನು ನೀನು. ಆದ್ದರಿಂದ ನಿನ್ನನ್ನು ಸತ್ಯಾತ್ಮಕಂ ತ್ವಾಂ ಶರಣಂ ಪ್ರಪನ್ನಾಹ.
ಏಕಾಯನೋಸೌ ದ್ವಿಫಲಸ್ತ್ರಿಮೂಲಃ ಜಯವದೆ ಜಯವದೈ ಮನೆತನಕೆ ಬಿಡು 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 ಮನ ಸಂಶಯವ. ಜಗವೆಂಬ ಗಿಡ ಹುಟ್ಟಿ ತಣ್ಣ ಮೂರು ಬುಡದ ಗಿಡ ಕೇಳಣ್ಣ, ಹಣ್ಣುಗಳೆರಡು ಐದಾವಪ್ಪ, ಹಣ್ಣಿನೊಳಗೆ ನಾಲ್ಕು ರಸವು ಬಿಳಲು ಐದು ಐದಾವಪ್ಪ, ಆರು ಬಗೆಯ ವಿಕಾರ ಕೇಳು, ಏಳು ಬಗೆಯ ಕೆಂಗಲು ಬಣ್ಣ, ರೆಂಬೆಗಳೆಂಟು ಐದಾವಪ್ಪ, ಅಕ್ಷವು ಅದಕ್ಕೆ ಒಂಬತ್ತೈತೆ, ಎಲೆಗಳು 10 ಐದಾವಪ್ಪ, ಹಕ್ಕಿಗಳೆರಡು ಕೂಡ ಇದಾವೆ, ಒಂದೇ ಹಕ್ಕಿ ಹಣ್ಣು ತಿಂತೈತೆ, ಮತ್ತೊಂದು ಹಕ್ಕಿ ನೋಡುತ್ತದಪ್ಪ, ಉಣ್ಣೋ ಹಕ್ಕಿ ಬಡವಾಗೈತೆ, ಉಣ್ಣದ ಹಕ್ಕಿ ಬಲವಾಗೈತೆ, ಬಿಡು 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 ಮನ ಸಂಶಯವ. ದ್ವಾಸುಪರ್ಣ ಎಂಬ ಶ್ರುತಿ ಹೇಳ್ತೈತೆ, ಶುಕನಂಬಕ್ಕಿ ಹೇಳುತ್ತದಪ್ಪ ಅಂದ್ರು. ಈ ಶ್ಲೋಕದ್ದೇ ತರ್ಜುಮೆ ಅದು. ದ್ವಾಸುಪರ್ಣನು ಎರಡೂ ಸೇರಿಸಿ ಹೇಳ್ಬಿಟ್ರು. ದ್ವಾಸುಪರ್ಣದಲ್ಲಿ ಏಕಾಯನೋಸೋ ಎಲ್ಲ ಸಿಗೋದಿಲ್ಲ. ಈ ನಮ್ಮ ಪಿಂಡಾಂಡ ಬ್ರಹ್ಮಾಂಡ ಎರಡೂ ಪರವಾಗಿ ಅರ್ಥ ಮಾಡಿದರೆ ಪಿಂಡಾಂಡದ ಪರವಾಗಿ ಒಂದು ಯಾವುದು ದೇಹ, ಎರಡು ಯಾವುದು ಹಣ್ಣಂತೆ. ಯಾವುದದು ಹಣ್ಣು? ನಮ್ಮ ಜೀವನದಲ್ಲಿ ಸಕಾಮ ಕರ್ಮ ಮಾಡಿದರೆ ದೇವರು ಕೊಡುವ ಒಂದು ಫಲ, ನಿಷ್ಕಾಮ ಕರ್ಮ ಮಾಡಿದರೆ ಕೊಡುವ ಇನ್ನೊಂದು ಫಲ, ಎರಡು ಹಣ್ಣು. ಮೂರು ಯಾವುದು? ಮೂರು ಬೇರು ಅಂದರು. ಸತ್ವ ರಜಸ್ಸು ತಮಸ್ಸು ಮೂರು ಗುಣಗಳೇ ತ್ರಿಗುಣಾತ್ಮಕವಾದ ದೇಹ. ನಾಲ್ಕು ರಸ ಅಂದರು. ಹಣ್ಣಿನ ಮೇಲೆ ರಸ ಇರಬೇಕು, ನೀರಸವಾದದ್ದು ಹಣ್ಣನ್ನಲ್ಲ. ಕೆಲವೊಮ್ಮೆ ಮೋಸ ಹೋಗ್ತೀವಿ. ಈ ನಿಂಬೆ ಹಣ್ಣುಗಳು ಕಮ್ಮಿ ರೇಟಿಗೆ ತಂದು ಬಿಟ್ರೆ ಹಿಂಡೋರು ಹಣ್ಣು ಬಿಡ್ತಾರೆ. ಏನೋ 10 ರೂಪಾಯಿಗೆ 50 ಕೊಟ್ಟಿದ್ದ ಅವನು. ಓ, ಆ ನೆಲ್ಲಿಕಾಯಿ ವಾಸಿ ಏನು ಹಿಂಡಿ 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 ಒಂದು ಹನಿ ಬೀಳಲಿಲ್ಲ, ಕಡೆಗೆ ಒಂದು ಹನಿ ಬಿದ್ದು.
ಮನೆಯವರೇ ಹಿಂಡ್ತಾರೆ ಆಮೇಲೆ.
ಆಮೇಲೆ ಅದು ನೋಡಿದ್ರು ಅದೇನು ಪಾನಕದಲ್ಲಿ ಹುಳಿನೇ ಬಂದಿಲ್ಲ, ಬಿತ್ತಲ್ಲ ಒಂದು ಡ್ರಾಪು ಅಂದರು.
ನಿಂಬೆ ಹಣ್ಣು ತರಕ್ಕೆ ಗೊತ್ತಾಗ್ಲಿಲ್ವಾ?
ಆಮೇಲೆ CCTV ಹಾಕಿ ನೋಡಿದ್ರು ಇವನು ಒಣಗಾಕಿ ಧೋತ್ರದ್ದು ಒಂದು ಡ್ರಾಪ್ ನೀರದು. ಆ ಪುರಂದರದಾಸ ಹೆಂಡತಿ ಮೂಗುತಿ ಬಿದ್ದಾಗ ಬಿತ್ತು, ಇವನು ಪಡೋ ಕಷ್ಟ ನೋಡಿ ದೇವರು ಇನ್ನು ಬೆರಳು ಮುಡ್ಕೊಂಡು ಹತ್ತೋಗ್ತಾನೆ ಇವನು ಅಂಥೇಳಿ. ಹಾಗಾಗಿ ನಾಲ್ಕು ರಸ ಯಾವುದು? ಧರ್ಮ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ ಪುರುಷಾರ್ಥಗಳೇ. ಮೂರು ಬೇರು ಸತ್ವರಜಸ್ತಮೋ ಗುಣಗಳು, ನಾಲ್ಕು ಪುರುಷಾರ್ಥ. ಅದರಲ್ಲಿ ದೇವರೇನು ಮಾಡಿದ್ದಾನೆ? ಒಂದು ಹಣ್ಣಲ್ಲಿ ಮೂರು, ಇನ್ನೊಂದು ಹಣ್ಣಲ್ಲಿ ಒಂದೇ ಇಟ್ಟಾನೆ. ಸಕಾಮ ಕರ್ಮ ಮಾಡಿದರೆ ಮೂರು ರಸ ತುಂಬಿ ಕೊಡ್ತಾನೆ, ಧರ್ಮ, ಅರ್ಥ, ಕಾಮ. ನಿಷ್ಕಾಮ ಕರ್ಮ ಮಾಡಿದರೆ ಒಂದೇ ಒಂದು ರಸ, ಅದು ಮೋಕ್ಷ ಅನ್ನೋ ರಸ. ಮೋಸ ಹೋಗೋದಲ್ಲೇ. ಸೇಮ್ ರೇಟ್ ಇದ್ದಾಗ ನಾವು ಆ ಮೂರಿಗೆ ಹೆಚ್ಚು ದೇವರಂತಾನೆ, ನೋಡಪ್ಪ ಸೇಮ್ ರೇಟ್ ನಿಂಗೆ ಮೂರು ಬೇಕೋ ಒಂದೇ ಸಾಕು, ಸೇಮ್ ರೇಟ್ ಆದರೆ ಮೂರೇ ಕೊಡು ಸ್ವಾಮಿ, ವೇಸ್ಕೋ ನಾಯಿನ ಅಂತ ಹಾಕಿಟ್ಬಿಡ್ತಾನೆ. ನಗುತ ಅತಿ ಶೀಘ್ರದಿಂದಲೇ ಸುರಪತನಯ ಸುಯೋಧನನಿಗಿತ್ತಂತೆ ಕೊಡುತ್ತಿಪ್ಪ ಮರತು ಧರ್ಮಾರ್ಥಗಳ ಬೇಡುವರಿಗೆ. ಅಲ್ಲ ರೀ, ನಾವು ಮೋಕ್ಷ ಬೇಡೋದು ಅಂದರೆ ಇದು ಲಾಸ್ ಆಯ್ತಲ್ಲ. ಅಯ್ಯೋ ಪೆದ್ದು, ಮೋಕ್ಷ ಕೇಳಿದ್ರೆ ಇದು ತಾನಾಗೆ ಬರುತ್ತೋ. ಕಥಿತಂ ಕೃಷೇರಿವ ಫಲಾಲ ಕುಲಂ. ಫಲ ಅಂದರೆ ಫಲಾಲ ಅಂದರೆ ಇದು ಹುಲ್ಲು, ಫಲಾಲ ಜಾತ, ಫಲಾಲ ಅಂದರೆ ಹುಲ್ಲು. ಭತ್ತ ಬೆಳೆದವನಿಗೆ ಹುಲ್ಲು ತಾನಾಗೆ ಬರುತ್ತೆ. ಹುಲ್ಲನ್ನು ನೋಡಿ ಅವನು ಆನಂದ ಪಡೋದಿಲ್ಲ. 4 ಲಾರಿ ಹುಲ್ಲು ಬಂತು ಸಾರ್, ಭತ್ತ ಈ ಸಲ ಬಂದೇ ಇಲ್ಲ ಅಂತ ಯಾರು ಅನ್ನಲ್ಲ.
4 ಲಾರಿ ಹುಲ್ಲು ಬಂದಿದ್ರೆ ಭತ್ತ 10 ಮೂಟೆ. ಓ ಕಥಿತಂ ಕೃಷೇರಿವ ಫಲಾಲ, ಕೃಷಿಗೆ ಹುಲ್ಲು ತಾನಾಗೆ ಬಂದಂತೆ ಕೊಡುವ ದೇವರಿಗೆ ಈ ಮೋಕ್ಷ ಕೊಡೋನಿಗೆ ಲೌಕಿಕವಾದದ್ದು ಬೇಕಾದ್ದು ಕೊಡ್ತಾನೆ. ಅವನು ಮನಸ್ಸು ಮಾಡ್ದ ಅಂದರೆ ಪದ್ಮನಾಭ ತೀರ್ಥರ ಆ ಚರಿತ್ರೆಯಲ್ಲಿ ಅವರೇ ಹೇಳಿದಾರಲ್ಲ, ಅವನು ಎಷ್ಟು ಕೊಡ್ತಾನೆ? ಯಾನತ ವಚನ ಚಿತ್ತಗೋಚರಾಹ. ಯಾರು ಆಚಾರ್ಯರ ಶಾಸ್ತ್ರವನ್ನು ನಂಬಿ ನಡೀತಾರೆ ಅವ್ರಿಗೆ ಎಷ್ಟು ಕೊಡ್ತಾನೆ ಅಂದರೆ, ಅವರು ಶ್ರೀಮಂತರಲ್ಲ, ಅವ್ರ ಹತ್ರ ಇದ್ದೋರು ದರಿದ್ರರಾಗಬಾರ್ದು, ಅಷ್ಟು ಕೊಡ್ತಾನೆ. ಕ್ರೀತವಾನ್ ನರಪತಿರ್ ಮಹಾದರಂ ಸಾದರಂ ಪುನರುದಾರ ಚೇಷ್ಟಿತಂ ಅರ್ಚಯನ್ ಸತತಮಾಪ ಸಂಪದೋ ಯಾನತ ವಚನ. ಅದು ಬಾಯಲ್ಲಿ ಹೇಳಲಿಕ್ಕಾಗೋದಿಲ್ಲಪ್ಪ, ಅನುಭವಿಸ್ಬೇಕು. ಯಾರ ರಾಜರು ಅಂದರೆ ಇವರೇ ಶ್ರೀಪಾದರಾಜರು, ವಾದಿರಾಜರು, ವ್ಯಾಸರಾಜರು, ರಘುತ್ತಮರು, ಸತ್ಯಬೋಧರು, ಅದ್ಯಾಪಿ ಇರುವಂತಹ ಸುಧಾದಿ ಗ್ರಂಥಗಳನ್ನು ಪಾಠ ಹೇಳುವಂತಹ ಸತ್ಯಾತ್ಮತೀರ್ಥರಂತಹ ರಾಜಾದಿರಾಜ. ಏನದು 9-10 ದಿವಸ ಸಾವಿರಾರು ಜನ ಕೂಟ, ತಿಂಡಿ, ನಿರಂತರ ಪಾಠ, ಇವೆಲ್ಲ ಆಚಾರ್ಯರ ಶಾಸ್ತ್ರದ ಆ ಹಿನ್ನೆಲೆ, ಆ ಕೊಡುವ ತಾಕತ್ತದು. ಇಲ್ಲ ಊಹಾತೀತ, ಇವೆಲ್ಲ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಹಾಗಾಗಿ ಪ್ರಕೃತದಲ್ಲಿ ಕೊಡುವ ನಮ್ಮ ವಿಜಯರಾಯರದೇ ಅಂತಾರಲ್ಲ.